ಇಡೀ ದೇಶದ ಎಲ್ಲ ಪೂರ್ವಜರ ಆಸ್ತಿಯನ್ನ ಹೊಂದಿರುವ ಎಲ್ಲರಿಗೂ ಗುಡ್ ನ್ಯೂಸ್. ನಿಮ್ಮ ಜಮೀನು ಅಥವಾ ಮನೆ ಅಥವಾ ಪ್ಲಾಟ್ ಹೀಗೆ ಎಲ್ಲ ಆಸ್ತಿಯನ್ನ ಪೂರ್ವಜರ ಹೆಸರಿನಲ್ಲಿದ್ದರೆ ಅದನ್ನು ಕಾನೂನುಬದ್ಧವಾಗಿ ಮರಳಿ ಪಡೆದುಕೊಳ್ಳುವುದು ಹೇಗೆ ಎನ್ನುವ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗಿದ್ದು, ತಪ್ಪದೆ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೂ ನಿಮ್ಮ ಜಮೀನು ಕೂಡ ಪೂರ್ವಜರ ಹೆಸರಿನಲ್ಲಿ ಉಳಿದುಕೊಂಡಿದ್ರೆ ಅಥವಾ ಬೇರೆಯವರ ಅಧೀನದಲ್ಲಿದ್ದು ಅವರು ನಿಮ್ಮ ಹೆಸರಿಗೆ ಮಾಡಿಕೊಡದೇ ಇದ್ರೆ ಅಥವಾ ತಾತ ಮುತ್ತಾತ ಅಥವಾ ಅಜ್ಜಿ ಹೀಗೆ ಪೂರ್ವಜರ ಹೆಸರಿನಲ್ಲಿ ಜಮೀನಿನ Pahani ಇದ್ದು ಅವರ ಆಧಾರ್ ಕಾರ್ಡ್ ಕೂಡ ಇಲ್ಲ, ಅವರ ವೋಟರ್ I DU ಕೂಡ ಇಲ್ಲ ಹಾಗೂ ಅವರ ಮರಣ ಪ್ರಮಾಣ ಪತ್ರವೂ ಕೂಡ ಇಲ್ಲ. ಆದರೆ ನೀವು ಅದೇ ಕುಟುಂಬದ ಮಕ್ಕಳು ಅಥವಾ ಮೊಮ್ಮಕ್ಕಳು ಹೀಗೆ ಅದೇ ವಂಶಸ್ಥರಾಗಿದ್ದರೆ ಇಂತಹ ಆಸ್ತಿಯನ್ನು ಕಾನೂನುಬದ್ಧವಾಗಿ ನಿಮ್ಮ ಹೆಸರಿಗೆ ಹೇಗೆ ಮಾಡಿಕೊಳ್ಳಬೇಕು ಅನ್ನುವುದನ್ನು ತಿಳಿಸುತ್ತಿರುವುದು ಇದು ಒಳ್ಳೆಯ ಕೆಲಸ ಅನ್ನೋದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಭಾರತದಲ್ಲಿ ಆಸ್ತಿ ಹಂಚಿಕೆಗೆ ಸಂಬಂಧಿಸಿದಂತೆ ಹಲವು ನಿಯಮಗಳನ್ನು ಕಾನೂನು ರೂಪದಲ್ಲಿ ಮಾಡಲಾಗಿದೆ. ಇತ್ತೀಚಿನ ವರದಿ ಪ್ರಕಾರ ಪೂರ್ವಜರ ಆಸ್ತಿಯಲ್ಲಿ ಅಜ್ಜ, ತಂದೆ ಮತ್ತು ಸಹೋದರ ಷೇರುದಾರರಾಗಿದ್ದರೆ ಗಂಡು ಹೆಣ್ಣು ಮಕ್ಕಳು ಸಹ ಪಾಲು ಪಡೆಯುತ್ತಾರೆ. ಪೂರ್ವಜರ ಆಸ್ತಿಯಲ್ಲಿ ಹಕ್ಕು. ಪೂರ್ವಜರ ಆಸ್ತಿಯ ಮೇಲೆ ಹಕ್ಕು ಹುಟ್ಟಿನಿಂದಲೇ ಸಿಗುತ್ತದೆ. ಈ ಹಕ್ಕು ಆಸ್ತಿಯ ಮೇಲೆ ಸ್ವತಃ ಹಕ್ಕು ಹೊಂದಿರುವುದನ್ನು ನಿರ್ಧರಿಸುತ್ತದೆ. ಮಗ ಮತ್ತು ಮಗಳು. ತಂದೆಯ ಆಸ್ತಿಯಲ್ಲಿ ಗಂಡು ಮತ್ತು ಹೆಣ್ಣು ಮಕ್ಕಳು ಸಮಾನ ಹಕ್ಕುಗಳನ್ನು ಹೊಂದಿದ್ದಾರೆ. ಹಕ್ಕು ತಂದೆಯ ಮರಣದ ನಂತರ ಸಕ್ರಿಯವಾಗುತ್ತದೆ. ಅಜ್ಜನ ಆಸ್ತಿ. ಅಜ್ಜನ ಆಸ್ತಿಯ ಮೇಲೆ ಮೊದಲ ಹಕ್ಕು ತಂದೆಗೆ, ನಂತರ ಮಗನಿಗೆ ಸಿಗುತ್ತದೆ. ಈ ಹಕ್ಕುಗಳ ಕುರಿತು ಕಾನೂನು ಮೂಲಕ ನಿರ್ಧಾರ ಮಾಡಲಾಗಿದೆ. ಮೊಮ್ಮಕ್ಕಳು. ಅಜ್ಜ ಅಥವಾ ತಂದೆಯ ಆಸ್ತಿಯನ್ನ ಹಂಚಿದಾಗ ಮೊಮ್ಮಕ್ಕಳ ಹಕ್ಕುಗಳು ಉದ್ಭವಿಸುತ್ತವೆ. ಅವರ ಹಕ್ಕು ಪೋಷಕರ ಪಾಲಿಗೆ ಉತ್ತರಾಧಿಕಾರದ ಆಧಾರವಾಗಿದೆ. ಆಸ್ತಿ ಪ್ರಕಾರ ಹಕ್ಕುಗಳು. ಸ್ವತಂತ್ರ ಆಸ್ತಿ. ವೈಯಕ್ತಿಕವಾಗಿ ಖರೀದಿಸಿರುವ ಆಸ್ತಿಯನ್ನ ವ್ಯಕ್ತಿಯು ಬಯಸಿದಂತೆ ಹಂಚಬಹುದು. ಅವಿಭಕ್ತ ಕುಟುಂಬದ ಆಸ್ತಿ. ಎಲ್ಲ ಸದಸ್ಯರಿಗೆ ಜಂಟಿ ಹಕ್ಕುಗಳಿವೆ. ಪೂರ್ವಜರ ಆಸ್ತಿ ಎಂದು ಕರೆಯಲಾಗುತ್ತದೆ. ಉಯಿಲು. ಅಜ್ಜ ಅಥವಾ ತಂದೆ ಯಾವಾಗ ಆಸ್ತಿಯನ್ನ ಉಯಿಲು ಮಾಡಿದರೆ ಆಸ್ತಿಯ ಹಂಚಿಕೆ ವಿಲ್ ಪ್ರಕಾರ ನಡೆಯುತ್ತದೆ. ಪೂರ್ವಜರ ಆಸ್ತಿಯನ್ನ ಗುರುತಿಸಲು ಪರಿಶೀಲಿಸಬೇಕಾದ ದಾಖಲೆಗಳು. ಹಳೆಯ ದಾಖಲೆಗಳು. ಪೂರ್ವಜರು ಆಸ್ತಿಯನ್ನ ಖರೀದಿಸಿದ ಮನೆಯ ಮಾರಾಟ ಪತ್ರ, ವಿಭಜನೆ ಪತ್ರ, ಉಡುಗೊರೆ ಪತ್ರ ಇತ್ಯಾದಿ. Pahani. ಆಸ್ತಿ ಇರುವ ಪ್ರದೇಶದ ಕಂದಾಯ ಕಚೇರಿಯಲ್ಲಿ ಸರ್ವೆ ಸಂಖ್ಯೆ, ಪ್ರದೇಶ, ಸಾಗುವಳಿ ವಿವರಗಳು ಮತ್ತು ಹಿಂದಿನ ಮಾಲೀಕರ ವಿವರಗಳನ್ನು ಪರಿಶೀಲಿಸುವುದು. ನೋಂದಣಿ ಕಚೇರಿ. ಪೂರ್ವಜರ ಹೆಸರು ಮತ್ತು ಆಸ್ತಿ ಇರುವ ಪ್ರದೇಶ ನೀಡುವ ಮೂಲಕ ದಾಖಲೆಗಳನ್ನು ಉಪನೋಂದಣಿದಾರರ ಕಚೇರಿಯಲ್ಲಿ ಹುಡುಕಬಹುದು. ಎನ್ಕಂಬರೆನ್ಸ್ ಸರ್ಟಿಫಿಕೇಟ್. ಸಂಪೂರ್ಣ ವಿವರಗಳಿಗಾಗಿ ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಮೂಲಕ ಆಸ್ತಿ ಹಕ್ಕುಗಳನ್ನು ಖಚಿತಪಡಿಸಬಹುದು.
ಪೂರ್ವಜರ ಆಸ್ತಿಯಲ್ಲಿ ಪಾಲು ಪಡೆಯುವ ಹಕ್ಕು ಹುಟ್ಟಿನಿಂದಲೇ ಸಿಗುತ್ತದೆ. ಈ ಜನರು ತಮ್ಮ ಪೂರ್ವಜರ ಆಸ್ತಿಯ ಮೇಲೆ ಹಕ್ಕನ್ನ ಹೊಂದಿದ್ದಾರೆ. ಮಗ ಮತ್ತು ಮಗಳು. ತಂದೆಯ ಆಸ್ತಿಯಲ್ಲಿ ಗಂಡು ಮತ್ತು ಹೆಣ್ಣು ಇಬ್ಬರೂ ಸಮಾನ ಹಕ್ಕುಗಳನ್ನು ಹೊಂದಿದ್ದಾರೆ. ತಂದೆಯ ಮರಣದ ನಂತರ ಈ ಹಕ್ಕು ಉಂಟಾಗುತ್ತದೆ. ಅಜ್ಜನ ಆಸ್ತಿ. ಅಜ್ಜನ ಆಸ್ತಿಯ ಮೇಲೆ ತಂದೆಗೆ ಹಕ್ಕಿದೆ. ತಂದೆಯ ನಂತರ ಮಗನಿಗೆ ಹಕ್ಕಿದೆ. ಈ ಬಗ್ಗೆ ಕಾನೂನುಗಳನ್ನು ಮಾಡಲಾಗಿದೆ. ಮೊಮ್ಮಕ್ಕಳು. ಅಜ್ಜ ಅಥವಾ ತಂದೆಯ ಆಸ್ತಿಯನ್ನ ವಿಂಗಡಿಸಿದಾಗ ಮೊಮ್ಮಕ್ಕಳ ಹಕ್ಕುಗಳು ಉದ್ಭವಿಸುತ್ತವೆ ಮತ್ತು ಅವರ ಪೋಷಕರ ಪಾಲು ಅವರಿಗೆ ಉತ್ತರಾಧಿಕಾರದ ಆಧಾರವಾಗಿದೆ. ಆಸ್ತಿಯ ಪ್ರಕಾರ. ಸ್ವತಂತ್ರ ಆಸ್ತಿ. ಆಸ್ತಿಯು ವೈಯಕ್ತಿಕವಾಗಿದ್ರೆ, ಉದಾಹರಣೆಗೆ ಅಜ್ಜಿಯರು ಅದನ್ನು ಸ್ವತಃ ಖರೀದಿಸಿದರು, ಅವರು ಬಯಸಿದಂತೆ ಅದನ್ನು ಭಾಗಿಸಬಹುದು. ಅವಿಭಕ್ತ ಕುಟುಂಬದ ಆಸ್ತಿ. ಎಲ್ಲ ಸದಸ್ಯರು ಅಂತಹ ಆಸ್ತಿಯ ಮೇಲೆ ಜಂಟಿ ಹಕ್ಕುಗಳನ್ನು ಹೊಂದಿರುತ್ತಾರೆ. ಇದನ್ನು ಪೂರ್ವಜರ ಆಸ್ತಿ ಎಂದು ಕರೆಯುತ್ತಾರೆ. ಉಯಿಲು. ಅಜ್ಜ ಅಥವಾ ತಂದೆ ಯಾವುದೇ ಆಸ್ತಿಗೆ ಉಯಿಲು ಮಾಡಿದರೆ ಆಸ್ತಿಯ ಹಂಚಿಕೆಯನ್ನು ವಿಲ್ ಪ್ರಕಾರ ಅನುಸರಿಸಲಾಗುತ್ತದೆ. ಪೂರ್ವಜರ ಆಸ್ತಿಯನ್ನು ಗುರುತಿಸಲು ಹಳೆಯ ದಾಖಲೆಗಳು. ಪೂರ್ವಜರು ಆಸ್ತಿಯನ್ನ ಖರೀದಿಸಿದ ಮನೆಯಲ್ಲಿ ಯಾವುದೇ ಮಾರಾಟ ಪತ್ರಗಳು, ವಿಭಜನೆ ಪತ್ರಗಳು ಅಥವಾ ಉಡುಗೊರೆ ಪತ್ರಗಳಿವೆಯೇ ಎಂದು ಪರಿಶೀಲಿಸಿ. Pahani. Pahani ದಾಖಲೆಗಳನ್ನು ಆಸ್ತಿ ಇರುವ ಪ್ರದೇಶದ ಕಂದಾಯ ಕಚೇರಿಯಲ್ಲಿ ತನಿಖೆ ಮಾಡಬೇಕು. ಈ ದಾಖಲೆಗಳು ಆಸ್ತಿ ಸರ್ವೆ ಸಂಖ್ಯೆ, ಪ್ರದೇಶ, ಸಾಗುವಳಿ ವಿವರಗಳು ಮತ್ತು ಹಿಂದಿನ ಮಾಲೀಕರ ವಿವರಗಳನ್ನು ಸ್ಪಷ್ಟವಾಗಿ ಹೇಳುತ್ತವೆ. ನೋಂದಣಿ ಕಚೇರಿ. ಆಸ್ತಿ ಖರೀದಿಗೆ ಸಂಬಂಧಿಸಿದ ಸಂಪೂರ್ಣ ವಿವರಗಳು ಲಭ್ಯವಿಲ್ಲದಿದ್ದರೆ ಪೂರ್ವಜರ ಹೆಸರು ಮತ್ತು ಆಸ್ತಿ ಇರುವ ಪ್ರದೇಶವನ್ನು ನೀಡುವ ಮೂಲಕ ಆಸ್ತಿ ಪತ್ರ ದಾಖಲೆಗಳನ್ನು ಉಪ ನೋಂದಣಿದಾರರ ಕಚೇರಿಯಲ್ಲಿ ಹುಡುಕಬಹುದು. ಇದನ್ನು ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಮೂಲಕವೂ ತಿಳಿಯಬಹುದು.